ಮಚ್ಚಿನಿಂದ ಒಂದೇ ಕುಟುಂಬದ ಐವರ ಮೇಲೆ ದಾಯಾದಿಗಳಿಂದ ಹಲ್ಲೆ. ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಚುಕ್ಕೇವಾರಿಪಲ್ಲಿ ಗ್ರಾಮದಲ್ಲಿ ಘಟನೆ. ಚುಕ್ಕೇವಾರಿಪಲ್ಲಿ ಗ್ರಾಮದ ಕೃಷ್ಣಪ್ಪ ಹಾಗೂ ನರಸಿಂಹಪ್ಪ ಕುಟುಂಬದ ಮಧ್ಯೆ ಜಮೀನು ವಿವಾದ. ಎರಡು ಎಕರೆಯಲ್ಲಿ ಜಮೀನಿನ ಭಾಗ ನೀಡುವಂತೆ ಕೇಳಲು ಜಮೀನಿಗೆ ಕೃಷ್ಣಪ್ಪ ಕುಟುಂಬ ಹೋಗಿದ್ದ ವೇಳೆ ದಾಳಿ. ಏಕಾಏಕಿ ಮಚ್ಚು ಹಾಗೂ ದೊಣ್ಣೆಯಿಂದ ದಾಳಿ ನಡೆಸಿದ ರಮೇಶ್, ನರಸಿಂಹಪ್ಪ ಹಾಗೂ ನಾಗೇಶ್. ಮಚ್ಚು ಹಾಗೂ ದೊಣ್ಣೆಯಿಂದ ಶಾಂತಮ್ಮ ಮೇಲೆ ದಾಳಿ, ಶಾಂತಮ್ಮ ಬಲಗೈ ಕಟ್. ಸುಧಾಕರ್, ಕೃಷ್ಣಪ್ಪ, ವೆಂಕಟರಮಣಪ್ಪ, ಜಯಪ್ಪ, ಪ್ರಕಾಶ್ ಎನ್ನುವ ಮೇಲೂ ದಾಳಿ, ಗಂಭೀರ ಗಾಯಗಳು. ಕೋಲಾರ ಜಿಲ್ಲಾಸ್ಪತ್ರೆಗೆ ಗಾಯಾಳುಗಳು ದಾಖಲು. ಕೈ ಕಟ್ ಆಗಿರುವ ಶಾಂತಮ್ಮ ಹೆಚ್ಚಿನ ಚಿಕಿತ್ಸೆಗೆ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ರವಾನೆ. ಏಕಾಏಕಿ ಮಚ್ಚು ದೊಣ್ಣೆಯಿಂದ ಹಲ್ಲೆ ಮಾಡಿರುವ ದೃಶ್ಯಗಳು ಮೊಬೈಲ್ನಲ್ಲಿ ಸೆರೆ. ಒಂದೇ ಕುಟುಂಬದ ಸದಸ್ಯರ ಮಧ್ಯೆ ಹಲವು ವರ್ಷದಿಂದ ಇರುವ ಜಮೀನು ವಿವಾದ. ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ಓ ಹೋದ. ಅಮ್ಮ, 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 ಓಯಮ್ಮ, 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 ಅಮ್ಮ, ಅಮ್ಮ, ಲೇಮ್ಮ, ಅಮ್ಮ, ಲೇಮ್ಮ, ಅಮ್ಮ.